ಮತಾಂತರಕ್ಕೆ ಒಪ್ಪದ ಪತ್ನಿ ಹಾಗೂ ಕುಟುಂಬಸ್ಥರ ಮೇಲಿನ ಹಲ್ಲೆ ಪ್ರಕರಣವನ್ನು ಖಂಡಿಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಶ್ರೀರಂಗಪಟ್ಟಣದಲ್ಲಿ ಹಿಂದೂಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿದರು. ಶ್ರೀರಂಗಪಟ್ಟಣದ ಕುವೆಂಪು ವೃತ್ತದ ಮೈಸೂರು ಬೆಂಗಳೂರು ಹೆದ್ದಾರಿ ತಡೆದು ಆಕ್ರೋಶ ವ್ಯಕ್ತಪಡಿಸಿದ ಪ್ರತಿಭಟನಾಕಾರರು, ಬಲವಂತವಾಗಿ ಮತಾಂತರಕ್ಕೆ ಮುಂದಾಗಿ ಹಲ್ಲೆ ನಡೆಸಿರುವವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು. ಬಳಿಕ ಪಟ್ಟಣದ ಕುವೆಂಪು ವೃತ್ತದಿಂದ ತಾಲೂಕು ಕಚೇರಿಯವರೆಗೂ ಹಿಂದೂ ಸಂಘಟನೆ ಕಾರ್ಯಕರ್ತರು ಪ್ರತಿಭಟನಾ ಜಾಥಾ ನಡೆಸಿ ತಾಲೂಕು ಕಚೇರಿ ಮುಂದೆ ಧರಣಿ ಕೂತು ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಬಲವಂತದ ಮತಾಂತರ ಕಾಯ್ದೆ ಪ್ರಕರಣ ದಾಖಲಿಸುವಂತೆ ಒತ್ತಾಯಿಸಿದರು.
ಗಾಡಿ ಕಿಟ್ಟು ಅಲ್ಲೇ ಇದೆ ಇದು. ಲೋ, ಕ್ಯಾಮ್ರಾ ಕಿಟ್ಟು.
माता की, सनातन हिंदू धर्म की। भारत माता की, भारत माता की, ಸನಾತನ.
ತೊಲಗಲಿ, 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 ತೊಲಗಲಿ! ಅಮಾಯಕ ಹೆಣ್ಣು ಮಕ್ಕಳನ್ನು ಹಿಂಸಿಸುತ್ತಿರುವ ಮತಾಂತರಿಗಳಿಗೆ
ಭಾರತ್ ಮಾತಾ ಕಿ! ತೊಲಗಲಿ, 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 ತೊಲಗಲಿ!
ಮತಾಂತರ ಮಾಡುತ್ತಿರುವ ಹಿಂದೂ ಕ್ರೈಸ್ತರಿಗೆ, ಮತಾಂತರ ಮಾಡುತ್ತಿರುವ ಕ್ರೈಸ್ತರಿಗೆ, ಮತಾಂತರ ಮಾಡುತ್ತಿರುವ ಕ್ರೈಸ್ತರಿಗೆ ನಿಲ್ಲಲಿ, ನಿಲ್ಲಲಿ.
ಈ ಬೃಹತ್ ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಕಾರಣವಾದರೂ ಇಷ್ಟೇ, ಈ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಮತ್ತು Mandya ಜಿಲ್ಲೆದಾದ್ಯಂತ ಈ ಇತ್ತೀಚೆಗೆ ಈ ಮಿಷನರಿಗಳು, ಕ್ರೈಸ್ತ ಮಿಷನರಿಗಳು ಆಸೆ ಆಮಿಷ ಮತ್ತು ಬಲಾಂತರದಿಂದ ಹಲವಾರು ಕುಟುಂಬಗಳನ್ನ ಮತಾಂತರಗಳು ಮಾಡ್ತಾಯಿದೆ. ಅದು ಹೆಚ್ಚಾಗಿ ಈ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಅಂತೂ ಅವರ ಹಾವಳಿ ಹೆಚ್ಚಾಗಿದೆ. ಆ ಕಾರಣ ನಾವು ಈ ರೀತಿ ಪ್ರತಿಭಟನೆ ಮಾಡ್ಕೊಂಡಿದ್ದೀವಿ. ಯಾರು ಈ ರೀತಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅವ್ರನ್ನ ಕೂಡಲೇ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಅವ್ರನ್ನ ಬಂಧಿಸಬೇಕು. ಬಂಧಿಸಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಹೋರಾಟ ಮಾಡ್ತೀವಿ. ಮತ್ತು ಈಗಾಗಲೇ ಪಾಪ ಒಂದು ಕುಟುಂಬನ ಸಂಪೂರ್ಣವಾಗಿ ಆಶಾಮಿಷಗಳಿಗೆ ಬಲಿ ಮಾಡಿ ಬಲವಂತವಾಗಿ ಒಂದು ಮಾರಣಾಂತಿಕ ಹಲ್ಲೆ ಮಾಡಿ ಆ ಕುಟುಂಬನ ಮತಾಂತರ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದು. ಆ ಹುಡುಗಿ ನಾನು ಮತಾಂತರ ಆಗಲ್ಲ, ನಾನು ಸತ್ತರೆ ಹಿಂದೂ ಧರ್ಮದಲ್ಲೇ ಸಾಯ್ತೀನಿ ಅಂತ ಹೇಳಿದ್ರು ಸಹ ಹಲವಾರು ಆಶಾಮಿಷಗಳಿಗೂ ಮತ್ತು ದುಡ್ಡನ್ನು ಕೊಟ್ಟು ಅವ್ರಿಗೆ ಮತಾಂತರ ಮಾಡೋದಕ್ಕೆ ಇದು ಮಾಡಿದ್ದಾರೆ. ಅವ್ರ ಮೇಲೆ ಈಗಾಗಲೇ ಒಂದು 307 ಅಂದರೆ ಈಗ BNSS act 109 ಆಗಿದೆ. ಆದರೂ ಪೊಲೀಸ್ ಇಲಾಖೆ ಕೆಲವ್ರನ್ನ ಮಾತ್ರ ಬಂಧಿಸಿದೆ, ಇನ್ನು ಮುಖ್ಯವಾಗಿರೋಂಥ ಮೈನ್ ಪಿನ್ಗಳನ್ನ ಅವ್ರನ್ನ ಬಂಧಿಸಿಲ್ಲ. ಆ ಕೂಡಲೇ ನಾವು ಪೊಲೀಸ್ ಇಲಾಖೆಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. 24 ಗಂಟೆ ಒಳಗಡೆ ಅವ್ರನ್ನ ಬಂಧಿಸಲಿಲ್ಲ ಅಂದರೆ ನಾವು ಉಗ್ರ ರೀತಿಯಾದ ಹೋರಾಟವನ್ನು ಮಾಡೇ ಮಾಡ್ತೀವಿ. ಆದ್ರಿಂದ ಪೊಲೀಸ್ ಇಲಾಖೆಗೆ ಏನು ಅವ್ರ ಮೇಲೆ 9 ಜನ ಮೇಲೆ ಕ್ರಿಮಿನಲ್ ಕೇಸ್ ಆಗಿದೆ, ಅವ್ರನ್ನೆಲ್ಲ ಕೂಡಲೇ ಬಂಧಿಸಬೇಕು. ಕೂಡಲೇ ಬಂಧಿಸಲಿಲ್ಲ ಅಂದರೆ ಇದು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡೇ ಮಾಡ್ತೀವಿ ಈಗಂತ ಹೇಳ್ತಾ ನನ್ನ ಮಾತು ಹೇಳ್ತೀನಿ.
ಸರಿ ಸರ್, ಬನ್ನಿ ಸರ್.